ಎಲ್ಲರ ಫೇವ್ರೆಟ್ ಕುರ್ತಿ, ಅದು ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಬೇಕು ಅಂದರೆ ನೀವು ಬರಬೇಕಾಗಿರೋದೆ ಚಿಕ್ಕಪೇಟೆ ಅವೆನ್ಯೂ ರೋಡಲ್ಲಿರುವಂತಹ ನಮೋ ಫ್ಯಾಷನ್ಸ್ಗೆ. ಸೂಪರ್ ಆಗಿರುವಂತಹ ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸ್ಗಳು, two piece set, three piece set, umbrella ಡ್ರೆಸ್ಸಸ್ಗಳು ಅಂದ್ಬಿಟ್ಟು ಎಲ್ಲ ಥರದ ಕುರ್ತಿಗಳು ಕೂಡ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಓನ್ ಯೂಸ್ಗೆ ಒಳ್ಳೆ ಅಂಗಡಿ ತೋರಿಸಿ ಕುರ್ತಿ ಅಂಗಡಿನ ಅಂತ. ಈ ಅಂಗಡಿ the best Namo fashions ಅಂತ. ಯಾರಿಗಾದ್ರೂ ಬೇಕು ಅಂದರೆ ವಿಡಿಯೋನ ಫುಲ್ಲಾಗಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಹಲೋ ಸರ್, ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಶ್ರವಣ್. ನಮ್ಮ ಅಂಗಡಿ ಹೆಸರು ಬಂದು ನಮೋ ಫ್ಯಾಷನ್. ಈ ಅಂಗಡಿ ಅಂದರೆ ಇಲ್ಲಿ ಸಿಂಗಲ್ ಪೀಸ್ಗೋಸ್ಕರ ತುಂಬ ಕಸ್ಟಮರ್ ಹೇಳ್ತಾ ಇದ್ದಿದ್ದು ಅಂತ ಒಂದು ಸೆಪ್ರೇಟ್ ಆಗಿ ಒಂದು ಸ್ಯಾಂಕ್ಷನ್ ಮಾಡಿದ್ದೀನಿ.
Okay okay
ಒಂದು ಕುರ್ತಿ ಬೇಕಂದ್ರೆ ಕೂಡ ನೀವು ಅಂಗಡಿ ಹತ್ರ ಬಂದು ತಗೋಬೋದು. ಕೊರಿಯರ್ ಮುಖಾಂತರ ಬೇಕಂದರೆ ಮಿನಿಮಮ್ ಟೂ ತೌಸಂಡ್ ರುಪೀಸ್ ಇದೆ. ಇದು ನಂಬರ್ ಕೂಡ ನಿಮಗೆ ಸೆಪ್ರೇಟ್ ಆಗಿ ಹಾಕಿ ಇರ್ತೀವಿ, ಆ ನಂಬರ್ನಿಂದ ನೀವು ಪರ್ಚೇಸ್ ಮಾಡ್ಬೋದು.
ಸೂಪರ್ ಸರ್.
ಇದು ಹಾಂ ಇದು ಸ್ಟಾರ್ಟಿಂಗ್ ರೇಂಜಲ್ಲಿ ಆವಾಸ ಕುರ್ತೀಸ್ ಬರುತ್ತೆ ಟೂ ಹಂಡ್ರೆಡ್ನಿಂದ ಟೂ ಟ್ವೆಂಟಿ ರುಪೀಸ್ ಹೊರಗಡೆ ಬರುತ್ತೆ.
Single piece ಮಾರ್ಕೆಟಲ್ಲೇ ಲೋಯೆಸ್ಟ್ ಪ್ರೈಸು.
ಆವಾಸ ಬರುತ್ತೆ, ಹಾಂ ಎಸ್, ಆವಾಸ ಬರುತ್ತೆ, ಖುಷಿ ಬರುತ್ತೆ.
ಆವಾಸ ನಿಜಾನ ಸರ್? ನೋಡ್ರಿ, ಆವಾಸ ಫ್ಯೂಷನ್.
ಇದರಲ್ಲಿ ಬೇರೆ ಬೇರೆ ಪ್ಯಾಟರ್ನ್ ಸಿಗುತ್ತೆ ನಿಮಗೆ. ಸೈಜ್ ಬಂದು ಇದರಲ್ಲಿ ಎಸ್ನಿಂದ ಡಬಲ್ ಎಕ್ಸೆಲ್ ಸೈಜ್ ಬರುತ್ತೆ.
ಎಸ್, ರಿಲಯನ್ಸ್, ಆವಾಸ, ಖುಷಿ, ಈ ಥರ ಬ್ರ್ಯಾಂಡೆಡ್ ಕುರ್ತೀಸ್ಗಳೆಲ್ಲ ಎಷ್ಟು ಸರ್?
ಹಾಂ,
ಟೂ ಹಂಡ್ರೆಡಿಂದ ಟೂ ಹಂಡ್ರೆಡಿಂದ ಟೂ ಟ್ವೆಂಟಿ ರುಪೀಸು.
ಟೂ ಟ್ವೆಂಟಿ ರುಪೀಸ್ ಇದೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ ಸಿಗುತ್ತೆ ನಿಮಗೆ.
ಯಾರೂ ಕೊಡೋದಿಲ್ಲ ರೀ ಮಾರ್ಕೆಟಲ್ಲಿ. ಮಿಕ್ಸ್ ಮ್ಯಾಚ್ ಮಾಡಿ ನೀವು ಖರೀದಿ ಮಾಡ್ಕೊಬೋದು. ಓನ್ ಯೂಸ್ಗೆ, ನಿಮ್ಮ ಓನ್ ಯೂಸ್ಗೆ ಬೇಕು ಅಂದ್ರೂ ಕೂಡ ನೀವು ಧಾರಾಳವಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್,
College going girls, office going ladies ಯಾರೇ ಇದ್ರೂ ಇಲ್ಲೇ ಬನ್ನಿ, ಡೈರೆಕ್ಟ್ ಆಗಿ ಮಿಕ್ಸ್ ಮ್ಯಾಚ್ ಮಾಡಿ.
ಇದೆಲ್ಲ ನೋಡಿ. ಹ್ಞೂ ನೋ ಪ್ರಾಬ್ಲಮ್.
ಅಂಗಡಿಯಲ್ಲೆಲ್ಲ ನೋಡ್ರಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಯಾರು ಬೇಕಾದ್ರೂ ಬಂದು ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು.
ಎಸ್, ನಿಮಗೆ ಟೂ ಪೀಸ್ ಬೇಕಾ ಟೂ ಪೀಸ್ ಸಿಕ್ಕತ್ತೆ, ತ್ರೀ ಪೀಸ್ ಬೇಕಾ ತ್ರೀ ಪೀಸ್ ಸಿಕ್ಕತ್ತೆ, ಎಷ್ಟು ಬೇಕಂದ್ರೆ ಸಿಕ್ಬಿಡುತ್ತೆ.
ಹಾಂ, ಎಸ್, ಎಷ್ಟು ಬೇಕಾದ್ರು ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಒಂದೇ ಒಂದು ಇದೊಂದು ಕುರ್ತಿ ಇಷ್ಟ ಆಗಿ ನೀವು ತೊಗೊಂಡೋಗ್ತೀರಾ, ಧಾರಾಳವಾಗಿ ಬಂದು ತೊಗೊಂಡೋಗ್ರಿ.
ಇದರಲ್ಲಿ ವೆರೈಟಿ ಅಂತ ಸುಮಾರು ಸಿಕ್ಕತ್ತೆ. ಎಸ್
ಸೊ ಹೋಲ್ಸೇಲ್ ಪ್ರೈಸಲ್ಲಿ ರೀಟೇಲ್ ಸ್ಟೋರ್ ಒಂದು ಓಪನ್ ಮಾಡಿದ್ದಾರೆ, ನಮೋ ಫ್ಯಾಷನ್.
ನೋಡಿ, ಇದು
ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಬೇಡಿ, ಮಿಸ್ಗೈಡ್ ಮಾಡ್ತಾರೆ, ಅಲ್ಲಿದೆ ಇಲ್ಲಿದೆ ಅಂತೇಳಿ ಏ ಮರೆಸ್ತಾರೆ, ಎಲ್ಲೂ ಕೇಳಬೇಡಿ.
ಅದೇ ಅದೇ ಅದೇ
ಕರೆಕ್ಟಾಗಿ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ, ನೀವೇ ಅಂಗಡಿ ವಿಸಿಟ್ ಮಾಡಿ.
ಎಕ್ಸಾಕ್ಟ್ ಆಗಿ ಅವೆನ್ಯೂ ರೋಡ್ ಬಾಲಾಜಿ ಟೆಂಪಲ್ ಎದುರಿಗೇನೆ ಇದೆ, ಜಾಸ್ತಿ ಇಲ್ಲ. ಸ್ವಲ್ಪ ಮೇಲೆ ಬಂದರೆ ಲೆಫ್ಟ್ ಸೈಡಲ್ಲಿ ಕಾಂಪ್ಲೆಕ್ಸ್ ಹೊರಗಡೆ ಸೆಕೆಂಡ್ ಶಾಪ್ ಇದೆ.
ಓಕೆ, ಸೊ ಅಡ್ರೆಸ್ ಒಂದ್ಸತಿ ಕಾಲ್ ಮಾಡಿಬಿಟ್ಟು ಬಂದರೆ ಇನ್ನೂ ಬೆಸ್ಟ್ ಅಂತಲೇ ಹೇಳ್ತೀನಿ.
ಇದೆಲ್ಲ ನೋಡಿ. ಹಾಂ
ನೀವು ಬನ್ನಿ, ನಿಮ್ಗೆ ಯಾವ ಕುರ್ತಿ ಬೇಕಾದ್ರೂ ನೀವು ಬಂದು ತೊಗೊಳ್ಳಿ. ಬ್ರ್ಯಾಂಡೆಡ್ ಕುರ್ತೀಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಕ್ಬಿಡುತ್ತೆ.
ಎಸ್, ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ರಿಂಟ್ ಬರುತ್ತೆ ಇದರಲ್ಲಿ ಕೂಡ.
ಹ್ಞೂ ಹ್ಞೂ
ಇದರಲ್ಲಿ ಅಂದರೆ ಡಿಸೈನ್ ಜಾಸ್ತಿ ಸಿಗುತ್ತೆ ನಿಮಗೆ ಇಲ್ಲಿ.
ಓಕೆ,
ಯಾಕೆಂದರೆ ಸಿಂಗಲ್ ಪೀಸಸ್ ಅಲ್ವಾ, ಒಂದು ಐವತ್ತು ಡಿಸೈನ್ ತೋರಿಸಿದ್ರೆ ನೀವು ಆರಾಮಾಗಿ ಒಂದು ಟೆನ್ ಕುರ್ತಿ ತೊಗೋಬೋದು.
ಹಾಂ,
ಆ ಥರ ವೆರೈಟೀಸ್ ಇದೆ ಇದರಲ್ಲಿ.
ಹ್ಞೂ
ಇದು ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸಿಗತ್ತೆ.
ಹ್ಞೂ
ಡಿಸೈನ್ ಅಂತ ಎಲ್ಲ ಸೂಪರ್ ಆಗಿ ಡಿಸೈನ್ ಸಿಗುತ್ತೆ ನಿಮಗೆ ನೋಡಿ. ಇದೆಲ್ಲ ಕಾಲೇಜ್ ವೇರ್ಗೆ, ರಫ್ ಯೂಸ್ಗೆ ಹೆಂಗೆ ಬೇಕಂದರೆ ಯೂಸ್ ಮಾಡಿ. ಇದೇ ಥರನೂ ನೋಡಿ, ಇದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಇದೆ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸಿಗುತ್ತೆ.
ಸೂಪರ್ ಸರ್. ಓಕೆ, ಸೊ ವಿ ನೆಕ್ಕೆಲ್ಲ ಕೂಡ ಇದೆ ನೋಡಿ, ಲೇಸ್ ಬಾರ್ಡ್ರ್ ಜೊತೆಗೆ ಬ್ಯೂಟಿಫುಲ್ ಆಗಿದೆ.
ಹಾಂ, ಇದು ನೋಡಿ,
ಬೇಕಂದರೆ ಈ ಕುರ್ತೀಸ್ಗಳೆಲ್ಲ ಬಂದ್ಬಿಟ್ಟು ಇಮಿಡಿಯೇಟಾಗಿ ಪರ್ಚೇಸ್ ಮಾಡ್ಕೋಬೋದು. ಆವಾಸ ಬ್ರ್ಯಾಂಡೆಡ್ ಕುರ್ತೀಸು ಟೂ ಹಂಡ್ರೆಡಿಂದ ಟೂ ಟ್ವೆಂಟಿ ಫೈವ್.
ಇದು ನೋಡಿ, ಇದು ನೋಡಿ, ಒಂದ್ಗಿಂತ ಒಂದು ಡಿಸೈನ್ ಸಿಗುತ್ತೆ. ಇದರಲ್ಲಿ ಯಾವ ಕಲರ್ ಯಾವ ಚಾರ್ಟ್ ಬೇಕಂತ ನೀವು ತಗೋಬೋದು.
ಸೂಪರ್ ಸರ್.
ನೆಕ್ಸ್ಟ್ ಇವಾಗ ನೋಡಿ, ಆವಾಸದಲ್ಲಿ ಎಂಬ್ರಾಯ್ಡ್ರಿ ಬರುತ್ತೆ.
ಹಾಂ ಹಾಂ
ಇದರಲ್ಲಿ ನಿಮಗೆ ಡಿಸೈನ್ ಒಂದ್ಗಿಂತ ಒಂದು ಡಿಸೈನ್ ಕೊಡ್ತೀನಿ. ಕಾಲರ್ ಬರುತ್ತೆ, ಮತ್ತು ರೌಂಡ್ ನೆಕ್ ಬರುತ್ತೆ, ವಿ ನೆಕ್ ಬರುತ್ತೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ನಿಮಗೆ ರೇಂಜ್ ಸ್ಟಾರ್ಟ್ ಆಗುತ್ತೆ ಟೂ ಫಿಫ್ಟೀನಿಂದ ಟೂ ಸೆವೆಂಟಿ ಫೈವ್ವರೆಗೂ ಬರುತ್ತೆ.
ಹಾಂ ಹಾಂ ಟೂ ಫಿಫ್ಟಿಯಿಂದ two seventy five.
Yes madam, ಇದೆಲ್ಲ ಡಿಸೈನ್ಸ್ ನೋಡಿ ನೀವು, ಒಂದ್ಗಿಂತ ಒಂದು ಡಿಸೈನ್ ಇದೆ.
Super.
ಇದು ನೋಡಿ,
ಹಾಂ ಹಾಂ ಸೂಪರ್ ಆಗಿದೆ ಸರ್. ಇದೆಲ್ಲ ಬ್ರ್ಯಾಂಡೆಡ್ ಕುರ್ತಿ ಫ್ರೆಂಡ್ಸ್, ಇಷ್ಟು ಕಡಿಮೆ ಪ್ರೈಸ್ಗೆ ಯಾರೂ ಕೊಡೋದಿಲ್ಲ.
ಇದು ನೋಡಿ, ನೀವು ಎಷ್ಟು ಪೀಸ್ ಬೇಕಂದ್ರೂ ನೀವು ಪರವಾಗಿಲ್ಲ, ಅಂಗಡಿ ಹತ್ರ ಬನ್ನಿ.
ಬಟ್ ನಮ್ಮ ನಮೋ ಫ್ಯಾಷನ್ ಅವ್ರು ಕೊಡ್ತಾ ಇದಾರೆ.
ನೀವು ಸಿಂಗಲ್ ಪೀಸ್ ಚಾಯ್ಸ್ ಆಯಿತು ಅಂದರೆ ಅದು ಕೂಡ ನೀವು ತಗೊಳ್ಳಿ, ನೋ ಪ್ರಾಬ್ಲಮ್.
ಅಂಗಡಿಗೆ ಬನ್ನಿ, ಎಸ್ ಮಾಡ್ಕೊಂಡು ಹೋಗ್ಬೋದು. ಡೈಲಿ ಯೂಸ್ಗೆಲ್ಲ ಬೇಕು, ಬಟ್ ಮಿಕ್ಸ್ ಮ್ಯಾಚ್ ಮಾಡಿ ತಗೋಬೇಕು, ಹೋಲ್ಸೇಲ್ ಪ್ರೈಸಲ್ಲೇ ಇರಬೇಕು, ಬಟ್ ಸಿಂಗಲ್ ಪೀಸ್ ಕೂಡ ಕೊಡಬೇಕು, ಆ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತಾರಲ್ವ್ರಾ.
ಹಾಂ, ಇದು ನೋಡಿ,
ನಮೋ ಫ್ಯಾಷನ್ the best ಅಂಗಡಿ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ.
ಇದು ನೋಡಿ, ಸಕ್
ಸಖತ್ತಾಗಿರುವಂತಹ ಬ್ರ್ಯಾಂಡೆಡ್ ಕುರ್ತಿಗಳೇ ಬಂದ್ಬಿಟ್ಟು ನಿಮಗೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಒಳಗಡೆನೆ ನಿಮ್ಗೆ ಎಲ್ಲ ಥರದ್ದು ಸಿಕ್ಬಿಡುತ್ತೆ. ಇದೆಲ್ಲ ನೋಡಿ ಫೆಸ್ಟಿವ್ ಕುರ್ತೀಸ್ಗಳು, ಹಬ್ಬ ಹರಿದಿನ ಫಂಕ್ಷನ್ಸ್ಗಳಿಗೆಲ್ಲ ಹಾಕೊಂಡು ಹೋಗ್ಬೋದು.
ಬಿಂದಾಸ್ ಆಗಿ ನಿಮಗೆ ಯಾವ ಟೈಪ್ ಬೇಕಂತಾನು ಆ ಥರ ಕುರ್ತಿ ಸಿಗ್ಬಿಡುತ್ತೆ. ಮತ್ತು ಟೂ ಪೀಸು three piece ಬೇಕಂದ್ರೂ ಸಿಗ್ಬಿಡುತ್ತೆ.
ಇದೆಲ್ಲ ಏನು price sir?
ಸೇಮ್ ಟೂ ಫಿಫ್ಟೀನಿಂದ ಟೂ ಸೆವೆಂಟಿ ಫೈವ್ ಹೊರಗಡೆ ಇದೆ.
ಸೂಪರು
ಇದೆಲ್ಲ ನೋಡಿ ಆಫರ್.
ಆಫರ್.
ಇದರಲ್ಲಿ ನೆಕ್ ಕೂಡ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ ಸಿಗ್ಬಿಡುತ್ತೆ.
ಈ ನೆಕ್ ಚೆನ್ನಾಗಿದೆ ಸರ್.
ಹಾಂ, ಇದು ಸಖತ್ತಾಗಿದೆ, ಒಂದು ಡಿಫ್ರೆಂಟಾಗಿ ಮಾಡಿಸಿದ್ದೀವಿ.
ಓಕೆ,
ಇದು ನೋಡಿ, ಸಿಲ್ಕ್ ಬೇಸಲ್ಲಿ ಬೇಕಾ? ಸಿಲ್ಕ್ ಬೇಸಲ್ಲಿ ಕೂಡ ನೀವು ತಗೋಬೋದು. ನೋಡಿ, ಒಂದ್ಗಿಂತ ಒಂದು ವೆರೈಟಿ ಇದೆ.
ತಗೋಬೋದು. ಓಕೆ. ಹ್ಞೂ
ಇದೇ ಥರನೇ ನೀವು ಅಂಗಡಿ ಹತ್ರ ಬಂದರೆ ನೂರು ಪ್ಯಾಟರ್ನ್ ಸಿಗುತ್ತೆ ಅಕ್ಕ.
ಓಕೆ.
ಒಂದು ಡಿಸೈನಲ್ಲಿ ಆರಾಮಾಗಿ ನೂರು ನೂರು ಪ್ಯಾಟರ್ನ್ ನೀವು ನೋಡ್ಬೋದು.
ಹಾಂ ನೋಡಿ, ಫ್ಯೂಷನ್ ಬ್ರ್ಯಾಂಡೆಡು.
ಅದೇ ಥರನೇ ನಿಮಗೆ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ.
ಒಂದು ನಿಮಿಷ ಸರ್, ಅದನ್ನು ತೋರಿಸ್ಬಿಡ್ತೀನಿ. Fusion branded M R P ನೋಡ್ರಿ, ಯಾರು ಕೊಡಲ್ಲ.
ಎಸ್,
ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಥರ ಇದು ಲೆಕ್ಕ ನಿಮಗೆ.
ಹಾಂ, ಅದೇ ಥರನೂ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಅಕ್ಕ ಇದು.
ಅಷ್ಟು ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ರೆ. ಸ್ಟೋರಲ್ಲಿ ನೀವು ಬಂದರೆ ಬ್ರ್ಯಾಂಡೆಡ್ ಕಲೆಕ್ಷನ್ಸು ಎರ್ರಾ ಬಿರ್ರಿ ಇದೆ.
ಇದು ನೋಡಿ,
ಬನ್ನಿ, ನೀವು ಬಂದರೆ ಗೊತ್ತಾಗುತ್ತೆ ಅಷ್ಟೊಂದು ವೆರೈಟೀಸು.
ಯಾಕೆಂದರೆ ಕಾಲರಲ್ಲಿ ಕೂಡ ಫುಲ್ ಡಿಮ್ಯಾಂಡಿಂಗಲ್ಲಿ ಇದೆ.
ಹಾಂ
ಇದು ನೋಡಿ, ಕಾಲರ್ಸಲ್ಲಿ ಅಂದ್ರೂ ಸುಮಾರು ಪ್ಯಾಟರ್ನ್ ತೊಗೊಂಡ್ಬಂದಿದ್ದೀನಿ.
ಎಸ್, ನನಗೂ ಅಷ್ಟೇ ಕ್ಲೋಸ್ಡ್ ಕಾಲರ್ ನೆಕ್ ಅಂದರೆ ತುಂಬ ಇಷ್ಟ.
ಇದರಲ್ಲಿನೇ ನಿಮಗೆ ಯೂನಿಕ್ ಆಗಿ ಒಂದು ಆಫೀಸು ಟೀಚರ್ಸ್ ಅವ್ರಿಗೆ ಬೇಕಂದರೆ ಇದು ನೋಡಿ, ಒಂದು ಸ್ಪೆಷಲ್ ಕುರ್ತಿ ಇದೆ.
Wow, pure cotton sir,
S, ಸಕ್ಕದಾಗಿದೆ, ಬ್ರ್ಯಾಂಡೆಡ್ ಇದೆ, ಲೋಕಲ್ ಇಲ್ಲ.
Paras money.
ಇದು ನೋಡಿ, different ಆಗಿದೆ, ಕಲಂಕಾರಿ ಪ್ರಿಂಟ್ಸ್ ಇದು ಎಲ್ಲ ಸೇಮ್ ರೇಂಜಲ್ಲಿ ಸಿಗುತ್ತೆ.
Okay, ಇದ್ರ ಜೊತೆಗೆ ಬ್ಲ್ಯಾಕ್ ಕಲರ್ ಲೆಗ್ಗಿನ್ಸು ಮತ್ತು ಬ್ಲ್ಯಾಕ್ ಕಲರ್ ದುಪಟ್ಟ ಹಾಕೊಂಡ್ರೆ ಏನಿರುತ್ತಲ್ಲ ಸರ್, ಪಕ್ಕಾ ಆಫೀಸ್.
ಎಸ್ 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 ಇದು ನೋಡಿ, ಇದರಲ್ಲಿ ಸೈಜ್ ಬಂದು ನಿಮಗೆ ಎಮ್ನಿಂದ ತ್ರೀ ಎಕ್ಸ್ ಎಲ್ ವರೆಗೂ ಬರುತ್ತೆ.
ಓಕೆ,
ಇದು ನೋಡಿ, ಪ್ಯಾಟರ್ನ್ ನೋಡಿ ಅಕ್ಕ, ಕಲರ್ಸ್ ನೋಡಿ, ಚಾರ್ಟ್ ನೋಡಿ, ಇದ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಕುರ್ತಿ ಸಿಗುತ್ತೆ. ಇದು ನೋಡಿ, ಪ್ಯೂರ್ ಕಾಟನ್ ಅಂತ ಹೇಳ್ತಾ ಇರ್ತಾರಲ್ಲ, ಇದು ನೋಡಿ ಪ್ಯೂರ್ ಕಾಟನ್ ಇದಕ್ಕೆ ಹೇಳ್ತಾರೆ.
ಹೌದು, super. Hundred percent pure cotton.
ಇದರಲ್ಲಿ ಬೇರೆ ಬೇರೆ ಪ್ರಿಂಟ್ ಸಿಗುತ್ತೆ ನಿಮಗೆ, ಡಿಸೈನ್ ಅಂತ ಸುಮಾರು ಡಿಸೈನ್ ಸಿಗುತ್ತೆ.
ಹಾಂ
ಮತ್ತು ಇವಾಗ ನೆಕ್ಸ್ಟ್ ಫ್ಯಾನ್ಸಿ ಡಿಸೈನ್ ತೋರಿಸ್ತೀನಿ.
ಸೂಪರ್.
ನೆಕ್ಸ್ಟ್ ಇವಾಗ ನೋಡಿ, ಇದು ಎಲ್ಲ ಫ್ಯಾನ್ಸಿಯಲ್ಲಿ ಇದೆ ಕುರ್ತೀಸ್, ಸಕ್ಕತ್ತಾಗಿದೆ.
ಹಾಂ ಹಾಂ.
ಬಟ್ಟೆ ಕೂಡ ಒಂದು ಡಿಫ್ರೆಂಟ್ ಆಗಿ ಬಟ್ಟೆ ಇದೆ. ಐಟಮ್ ವೈಸ್ ಕೂಡ ಒಂದು ಡಿಫ್ರೆಂಟ್ ಆಗಿ ಐಟಮ್ ಇದೆ ನೋಡಿ. ಇದು ಎಲ್ಲ ಲೆಂತ್ ಬರುತ್ತೆ ಫಾರ್ಟಿ ಫೋರ್ನಿಂದ ಫಾರ್ಟಿ ಸಿಕ್ಸ್ ಲೆಂತ್ ಬರುತ್ತೆ.
ಏನು ಸರ್ ಪ್ರೈಸ್ ಇದೆಲ್ಲ? ಓಕೆ, ಏನು ಸರ್ ಪ್ರೈಸ್ ಇದೆಲ್ಲ?
ಇದು ಎಲ್ಲ ತ್ರೀ ಫಿಫ್ಟೀನಿಂದ ತ್ರೀ ಸೆವೆಂಟಿ ಫೈವ್ ಹೊರಗಡೆ ಇದೆ.
ಸೂಪರು.
ಇದು ಎಲ್ಲ ನೋಡಿ, ಕ್ವಾಲಿಟಿ ವೈಸ್ ಐಟಮ್ ವೈಸ್ ಅಂತ ಸೂಪರ್ ಆಗಿದೆ ಅಕ್ಕ. ಒಂದು ಸತಿ ನೀವು ನೋಡಿದ್ರು ಅಂದರೆ ಟಕ ಟಕ ten ten twenty twenty piece purchase ಮಾಡಿಬಿಡ್ತೀರ. ಬಟ್ಟೆ ಕೂಡ ನೋಡಿ, ಐಟಮ್ ಕೂಡ ನೋಡಿ, ಫುಲ್ ಗ್ಯಾರಂಟಿ ಬರುತ್ತೆ. ಕಲರ್ ಬಬಲ್ ಏನು ಆಗೋದಿಲ್ಲ.
ಓಕೆ, ಪರ್ಫೆಕ್ಟ್.
ಇದು ನೋಡಿ, ಒಂದ್ಗಿಂತ ಒಂದು ಪ್ಯಾಟರ್ನ್ ಇದೆ.
ಹ್ಞೂ,
ಇದರಲ್ಲಿ ಇನ್ನು ಸ್ವಲ್ಪ ಪಾರ್ಟಿ ವೇರ್ ಬೇಕಾ? ಇದು ನೋಡಿ, ಪಾರ್ಟಿ ವೇರ್ ಕೂಡ ಇದೇ ರೇಟ್ಗೆ ಕೊಡ್ತೀವಿ ನಿಮಗೆ ಸೇಮ್.
ಕೊಟ್ಬಿಡ್ತೀರಾ? ಓಕೆ, ನೋಡ್ರಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ನೀವು ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ.
ಇದರಲ್ಲಿ ಕೂಡ ಇದರಲ್ಲಿ ಸೈಜ್ ನಿಮಗೆ ಸಿಕ್ಕತ್ತೆ, ಎಮ್ನಿಂದ ಡಬಲ್ ಎಕ್ಸೆಲ್ ಸೈಜ್ ಬರುತ್ತೆ ನೋಡಿ.
Okay
ಒಂದ್ಗಿಂತ ಒಂದು ಪ್ಯಾಟರ್ನ್ ಇದೆ. ಹ್ಯಾಂಡ್ಸಲ್ಲಿ ಕೂಡ ಸೂಪರ್ ಆಗಿ ವರ್ಕ್ ಮಾಡಿರೋದು ಇದೆ. ಇದರಲ್ಲಿ ಕೂಡ ನಿಮಗೆ ಫಿಫ್ಟಿ ಡಿಸೈನ್ ಕೊಡ್ತೀನಿ ಎನಿ ಟೈಮ್ ಆಲ್ ಸೈಜಲ್ಲಿ.
okay, fifty designs.
S, ಇದು ನೋಡಿ, ಇದೆಲ್ಲ ನೀವು ಬೇರೆ ಕಡೆ ನೋಡಿ ಫೋರ್ ಫಿಫ್ಟಿ ಪ್ಲಸ್ ನಿಮಗೆ ರೇಂಜ್ ಸಿಗುತ್ತೆ. ಬಟ್ ನಾವು ಆಫರಲ್ಲಿ ಹಾಕಿರೋದು ಆಡಿ ಮಾಸ ಸೇಲ್.
Oh okay, Ashadha sale ನಮ್ಮ ನಮೋ ಫ್ಯಾಷನಲ್ಲಿ ಆಷಾಢ ಸೇಲ್ ನಡೀತಾ ಇದೆ ಫ್ರೆಂಡ್ಸ್.
S, ಇದು ನೋಡಿ
ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ.
ಲೆಂತ್ ನೋಡಿ ಇದ್ರದ್ದು ಅಲ್ಲ, ಇದು ಎಲ್ಲ ಫಾರ್ಟಿ ಫೋರ್ ಪ್ಲಸ್ ಲೆಂತ್ ಬರುತ್ತೆ ಮೇಡಮ್. ಶಾರ್ಟ್ ಲೆಂತ್ ಯಾವುದು ಇಲ್ಲ ಇದು.
ಹ್ಞೂ
ಇದು ನೋಡಿ ಕುರ್ತೀಸ್ ವಿತ್ ಲೈನಿಂಗ್ ಬರುತ್ತೆ, ಫುಲ್ ಗ್ಯಾರಂಟಿ ಬರುತ್ತೆ, ಕಲರ್ ಬಬಲ್ ಏನು ಆಗೋದಿಲ್ಲ.
ಹ್ಞೂ ಹ್ಞೂ
ಇದು ಒಂದು ಪೀಸ್ ನೋಡಿ, ಇಂಪೋರ್ಟೆಡ್ ಮೆಟೀರಿಯಲ್ ಇದೆ, ಸಖತ್ತಾಗಿದೆ ಒಂದು ಡಿಫ್ರೆಂಟಾಗಿ. ಪುಷ್ಪರಾಜ್.
ಪುಷ್ಪರಾಜ್.
ಹಾಂ, ಇದು ನೋಡಿ, ಇದರಲ್ಲಿ ಸ್ಲೀವ್ಲೆಸ್ ಕೂಡ ಬರುತ್ತೆ. ಸ್ಲೀವ್ಸ್ ಬೇಕಂದರೆ ಹೊರಗಡೆ ಬರುತ್ತೆ, ಅಟ್ಯಾಚ್ ಮಾಡ್ಬೋದು.
ಓಕೆ, ಇದೆಲ್ಲ ಪ್ರಿಂಟ್ ಅಲ್ಲ, ಎಂಬ್ರಾಯ್ಡ್ರಿ.
ಹಾಂ, ಇದು ಕೂಡ ನೋಡಿ ಸಖತ್ತಾಗಿದೆ. ಫ್ರಂಟಲ್ಲಿ ಮತ್ತು ಬ್ಯಾಗಲ್ಲಿ ಕೂಡ ವರ್ಕ್ ಇದೆ, ಅದೇ ಥರ ಸಖತ್ತಾಗಿದೆ.
ಹ್ಞೂ, ನಿಜವಾಗ್ಲೂ ಚೆನ್ನಾಗಿದೆ ಸರ್. ನಾನು ಈ ಥರ ಎಲ್ಲ ಕುರ್ತೀಸ್ಗಳೆಲ್ಲ ಅದು ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಎಲ್ಲ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಬಿಂದಾಸಾಗಿ ನೀವು ಚಿಕ್ಕಪೇಟೆ ಬಂತ ಅಂದರೆ ನಮ್ಮ ಫ್ಯಾಷನ್ಗೆ ಹಂಡ್ರೆಡ್ ಪರ್ಸೆಂಟ್ ವಿಸಿಟ್ ಮಾಡಿ, ಸಖತ್ತಾಗಿ ವೆರೈಟಿ ಸಿಗ್ಬಿಡತ್ತೆ.
ಎಸ್, ಸೊ ಫ್ರೆಂಡ್ಸ್ ನೋಡಿ, ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ ಪೀಸ್ನ, ಇದು ನೋಡಿ ಪ್ಯೂರ್ ಸಿಫಾನ್ ಜಾರ್ಜೆಟ್ ಬರುತ್ತೆ, ತರ್ಟಿ ತರ್ಟಿ. ಇದೇ ಥರನೂ ನಿಮಗೆ ಬೇರೆ ಬೇರೆ ವೆರೈಟಿ ತುಂಬ ಅಂದರೆ ತುಂಬ ಸಿಗ್ಬಿಡುತ್ತೆ ಅಕ್ಕ. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ.
ಓಕೆ ಓಕೆ ಸರ್,
ನೀವು ಬೈ ಚಾನ್ಸ್ ನಿಮಗೆ ಆನ್ಲೈನ್ ಮುಖಾಂತರ ಬೇಕಂದರೆ ಕೂಡ ಇದರಲ್ಲಿ ಒಂದು ಫೈವ್ ಕುರ್ತೀಸ್ ತೊಗೊಂಡ್ರೆ ನೋ ಪ್ರಾಬ್ಲಮ್, ನಿಮಗೆ ಬಿಲ್ ಆಗಿಬಿಡುತ್ತೆ ಟೂ ತೌಸಂಡ್ ರುಪೀಸ್ ಅದೇ ಥರ.
ಪರ್ಫೆಕ್ಟ್. ಸೊ ಯಾರಿಗಾದ್ರೂ ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ, ನೆಕ್ಸ್ಟ್ ಇದು ನೋಡಿ ಟೂ ಪೀಸ್ ಸೆಟ್ಟಲ್ಲಿ, ಇದರಲ್ಲಿ ಕೂಡ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕೊಡ್ತೀವಿ.
ಓಕೆ, ಹಾಂ ಹಾಂ,
ಮತ್ತು ಟೂ ಪೀಸಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗುತ್ತೆ ಫೋರ್ ನೈಂಟಿ ಫೈವ್ನಿಂದ ಸಿಕ್ಸ್ ನೈಂಟಿ ಫೈವ್ವರೆಗೂ ಇದೆ. ಒಂದು ಒಂದು ರೇಟು ಡಿಫ್ರೆಂಟ್ ಡಿಫ್ರೆಂಟ್ ರೇಟಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಇದು ಎಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ.
ಹ್ಞೂ ಏನು ಸರ್ ಪ್ರೈಸ್ ಇದೆಲ್ಲ?
ಇದು ಫೈವ್ ಫಿಫ್ಟಿನಿಂದ ಸಿಕ್ಸ್ ಫಿಫ್ಟಿ ಹೊರಗಡೆ ಇದೆ.
ಓ, ಫುಲ್ ಏಕ್ದಮ್ ಪ್ರೀಮಿಯಂ ರೇಂಜ್ ಇದೆಲ್ಲ.
ಎಸ್, ಸೂಪರ್ ಆಗಿದೆ. ಇದು ಎಲ್ಲ ನೋಡಿ ಸಖತ್ತಾಗಿದೆ.
ನಿಜವಾಗ್ಲೂ ಹೇಳ್ತೀನಿ, ಇದೆಲ್ಲ the best collections.
ಇದೆಲ್ಲ ಪ್ಯಾಂಟ್ ನೋಡಿ, ಇದ್ರದ್ದು Pant size super ಆಗಿದೆ.
Own use, ಯಾವುದಾದ್ರೂ ಊರಿಂದ ಬರ್ತಾ ಇದ್ರ ನಮಗೆ ಓನ್ ಆಗಿ ನಮ್ಮ ಆಫೀಸ್ಗೆ ಇಲ್ಲ ಕಾಲೇಜ್ಗೆಲ್ಲ ಕುರ್ತೀಸ್ಗಳೆಲ್ಲ ಬೇಕು, ಇಲ್ಲ ಹೊರಗಡೆ ಎಲ್ಲಾದರೂ ಹೋಗೋಕೆ ಹಾಕೋಕ್ಕೆಲ್ಲ ಬೇಕು ಅಂದರೆ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಇದೆಲ್ಲ ಬ್ರ್ಯಾಂಡೆಡ್ ಇದೆ, ಲೋಕಲ್ ಇಲ್ಲ. ಇದು ನೋಡಿ ಅಂಬ್ರೆಲ್ಲ ಅಲ್ಲಿ ಟೂ ಪೀಸು ಸಖತ್ತಾಗಿದೆ, ಒಂದು ಡಿಫ್ರೆಂಟ್ ಆಗಿ ಪ್ಯೂರ್ cotton ಅಲ್ಲಿ ಇದೆ.
ನೋಡಿ, ಇದು umbrella kurti, pure cotton.
ಮತ್ತೆ ಇದೇ ಥರ ನಿಮಗೆ ತ್ರೀ ಪೀಸ್ ಸೆಟ್ ಬೇಕಾ?
ಹಾಂ,
ಇದು ಕೂಡ ತೋರಿಸ್ತೀನಿ ಇದರಲ್ಲಿ ನೋಡಿ.
ಬರೀ ಸಿಕ್ಸ್ ಫಿಫ್ಟಿ ರುಪೀಸಲ್ಲಿ ಸಖತ್ತಾಗಿದೆ.
ಓಕೆ ಹಾಂ
M to three three X L size ಬರುತ್ತೆ ಇದರಲ್ಲಿ.
ಓಕೆ
ಇದು ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸಿಗುತ್ತೆ ಇದರಲ್ಲಿ ಕೂಡ.
ಹಾಂ
ಸಖತ್ತಾಗಿದೆ ಇದು ಎಲ್ಲ ನೋಡಿ.
ಸೂಪರ್.
ಒಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ. ದುಪ್ಪಟ ಇದೆ, ಪ್ಯಾಂಟ್ ಇದೆ. ಇದರಲ್ಲೂ ನಿಮಗೆ ಟ್ವೆಂಟಿ ಡಿಸೈನ್ ಸಿಗುತ್ತೆ ಎನಿ ಟೈಮ್.
Okay sir.
ಇದು ನೋಡಿ ಸಖತ್ತಾಗಿ, ಇದು ಕೂಡ ಡಿಫ್ರೆಂಟ್ ಆಗಿದೆ ವಾಟಿಕಾನಲ್ಲಿ.
ಹಾಂ
ಇದು ನೋಡಿ ಡಿಸೈನ್ಸ್ ಅಂತ ನೋಡಿ ಮೇಡಮ್, ಒಂದ್ಕಿಂತ ಒಂದು ಡಿಸೈನ್ ಬರುತ್ತೆ ಇದು.
Okay sir.
Simple sober, any time use ಮಾಡ್ಬೋದು, ಆ ಥರ ಇದೆ. ಆಮೇಲೆ ಪ್ಯಾಂಟಲ್ಲಿ ಕೂಡ ಬಟ್ಟೆ ಒಳ್ಳೆ ಬಟ್ಟೆ ಯೂಸ್ ಮಾಡಿದ್ದೀವಿ, ಆ ಥರ ವೆರೈಟೀಸ್.
ಹಾಂ ಹಾಂ ಸ್ವಲ್ಪ ಅಗಲವಾಗೇ ಇಟ್ಟಿದ್ದೀರಾ ಪ್ಯಾಂಟನ್ನು.
ಹಾಂ, ಆ ಥರ. ನೆಕ್ಸ್ಟ್ ಇವಾಗ ನೋಡಿ, ಇದು ತ್ರೀ ಪೀಸ್ ಅಂಬ್ರೆಲ್ಲ ಅಲ್ಲಿ ಇದೆ.
ಓಕೆ,
ಇದು ಸಖತ್ತಾಗಿದೆ.
ಫುಲ್ ಫ್ಲೇರ್ಡ್ ಅಂಬ್ರೆಲ್ಲ.
ಇದು ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ ಇದರಲ್ಲಿ.
ಹ್ಞೂ
ಸೆವೆನ್ ಫಿಫ್ಟಿನಿಂದ ಏಯ್ಟ್ ಫಿಫ್ಟಿ ಹೊರಗಡೆ ಇದೆ.
ಓಕೆ, ಸಿಂಗಲ್ ಪೀಸ್ ಕೂಡ ಕೊಡ್ತೀರಾ?
ಹಾಂ, ಇದು ಸಿಂಗಲ್ ಪೀಸ್ ಯಾವುದು ಬೇಕಂತ ನೀವು ತೊಗೋಬೋದು.
ಹಾಂ,
ಸೈಜಸ್ಸು ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. ಮತ್ತು ಇದು ಪ್ಯೂರ್ ಕಾಟನಲ್ಲಿ ಸಿಗುತ್ತೆ, ರಿಯೋನಲ್ಲಿ ಕೂಡ ಸಿಗ್ಬಿಡುತ್ತೆ ನಿಮಗೆ ಅದೇ ಥರ.
ಪ್ಯೂರ್ ಕಾಟನ್. ಓಕೆ,
ಇದು ಒಂದು ನೋಡಿ ಸಖತ್ತಾಗಿದೆ ಇದು ಕೂಡ
ಗ್ರ್ಯಾಂಡ್ ಆಗಿದೆ.
ಅದೇ ಥರನು ಐಟಮ್ ಇದರಲ್ಲಿ ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. ಇದು ಒಂದು ನೋಡಿ ಬ್ಲೂ ಕಲರು, ಐಸ್ ಬ್ಲೂ ಸಖತ್ತಾಗಿದೆ.
ಹ್ಞೂ
ಸ್ಲೀವ್ಸಲ್ಲಿ ಕೂಡ ವರ್ಕ್ ಬರುತ್ತೆ, ಒಂದು ಡಿಫ್ರೆಂಟ್ ಆಗಿದೆ. ನೀವು ಅಂಗಡಿ ಹತ್ರ ಬಂದರೆ ಎಲ್ಲ ವೆರೈಟೀಸ್ ಅಂತ ನೋಡ್ಬೋದು. ಒಂದ್ಗಿಂತ ಒಂದು ಪ್ಯಾಟರ್ನ್ ಕೊಡ್ತೀನಿ ಇದರಲ್ಲಿ.
ಹ್ಞೂ
ಇದು ನೋಡಿ ರೇನ್ಬೋ ಕಲರಲ್ಲಿ ಬರುತ್ತೆ ನೋಡಿ, ಸಖತ್ತಾಗಿದೆ. ದುಪ್ಪಟ್ಟ ಕೂಡ ಪಕ್ಕ ದುಪ್ಪಟ್ಟ ಬರುತ್ತೆ, ಟೂ ಪಾಯಿಂಟ್ ಟೂ ಫೈವ್ ಪಕ್ಕ ಬರುತ್ತೆ ಸೈಜ್.
Okay sir.
ಇದು ನೋಡಿ ಒಂದು ಪರ್ಪಲ್ ಕಲರಲ್ಲಿ ಇದೆ, ವೈಟ್ ಆ್ಯಂಡ್ ಪರ್ಪಲ್ಲು.
ಹ್ಞೂ
ನೀವು ಫಸ್ಟು ಸೆಟ್ಟಲ್ಲಿ ಯೂಸ್ ಮಾಡಿ ಆಮೇಲೆ ಸಿಂಗಲ್ ಪೀಸ್ ಕೂಡ ನೀವು ಯೂಸ್ ಮಾಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆ ಥರ ಇದೆ.
ಹೌದು ಹೌದು.
ಕಾಂಟ್ರಾಸ್ಟ್ ಕಾಂಬಿನೇಷನ್ ಕೂಡ ಒಳ್ಳೆ ಕೊಟ್ಟಿದ್ದಾರೆ ನೋಡಿ ಲೇರಿಯಲ್ಲಿ.
ಹ್ಞೂ
ಇದೇ ಥರನೇ ಇದು ನೋಡಿ ಒಂದು ಬೇಬಿ ಪಿಂಕಲ್ಲಿ ಇದೆ, ಸಖತ್ತಾಗಿದೆ ಒಂದು. ಇದೆಲ್ಲ ರಫ್ ಯೂಸ್ ಅಂತ ಸೂಪರ್ ಆಗಿದೆ ಮೇಡಮ್.
ಎಸ್ ಸರ್.
ಸಣ್ಣ ಪುಟ್ಟ ಫಂಕ್ಷನಲ್ಲಿ ಬಿಂದಾಸಾಗಿ ವೇರ್ ಮಾಡಿ ಚೆನ್ನಾಗಿ ಯೂಸ್ ಮಾಡ್ಬೋದು.
ಹಾಂ ಓಕೆ.
ನೆಕ್ಸ್ಟ್ ಇದೇ ಥರ ನಿಮಗೆ ಸ್ವಲ್ಪ ಪಾರ್ಟಿ ವೇರ್ ಬೇಕಾ?
ಹಾಂ
ಇದು ನೋಡಿ ಪಾರ್ಟಿ ವೇರ್ ಕೂಡ ಅದೇ ರೇಂಜಲ್ಲಿನೂ ಬರುತ್ತೆ, ಸಖತ್ತಾಗಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ.
ಓಕೆ.
ಮತ್ತು ಇದ್ರದ್ದು ಪ್ಯಾಂಟಲ್ಲಿ ಕೂಡ ವರ್ಕ್ ಇದೆ, ದುಪ್ಪಟ್ಟ ಕೂಡ ಸಖತ್ತಾಗಿದೆ ಇದು ಎಲ್ಲ. ಇದು ನೋಡಿ,
ಹ್ಞೂ ಇದು ಝರಿ ದುಪಟ್ಟ, ಬನಾರಸಿ ಝರಿ ದುಪಟ್ಟ.
ಹಾಂ ಇದು ನೋಡಿ ಬಟ್ಟೆ ವೈಸ್ ವಿತ್ ಲೈನಿಂಗ್ ಬರುತ್ತೆ, ಫುಲ್ ಗ್ಯಾರಂಟಿ. ಇದು ಕೂಡ ಪ್ಯಾಂಟ್ ಬರುತ್ತೆ ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ, ದುಪ್ಪಟ್ಟ ಕೂಡ ಒಂದು ಡಿಫ್ರೆಂಟ್ ಆಗಿ ಬರುತ್ತೆ. ಸೇಮ್ ಇದೇ ಥರನೂ ಒಂದು ಅಚ್ಚಿ ಗ್ರೀನಲ್ಲಿ ಇದೆ, ಇದು ಒಂದು ಡಿಫ್ರೆಂಟಾಗಿ ನೋಡಿ.
ಪ್ಯಾಂಟಲ್ಲಿ ಕೂಡ ವಿತ್ ಲೈನಿಂಗ್ ಬರುತ್ತೆ. ಮತ್ತು ಇದು ದುಪಟ್ಟ ಬರುತ್ತೆ, ಹೆವಿ ದುಪಟ್ಟ.
ಹ್ಞೂ ಓಕೆ
ಇದರಲ್ಲಿನೂ ನಿಮಗೆ ಆರಾಮಾಗಿ sixty to seventy design any time ಸಿಗುತ್ತೆ ಅಕ್ಕ.
ಓಕೆ
ಇದೆಲ್ಲ ನೋಡಿ, ಡಿಜಿಟಲ್ ದುಪಟ್ಟ ಬರುತ್ತೆ ಇದರಲ್ಲಿ.
ಹ್ಞೂ
ಮತ್ತು ಪ್ಯಾಂಟ್ ಸಿಮಿಲರ್ ಬರುತ್ತೆ, ದುಪಟ್ಟಲ್ಲಿ ಕುಚ್ ಕೂಡ ಬರುತ್ತೆ ಇದರಲ್ಲಿ.
ಹ್ಞೂ
ಇದೇ ಥರ ನೋಡಿ, ಇದು ಒಂದು ಐತೆ, ಸಖತ್ತಾಗಿದೆ.
ಹ್ಞೂ
ಇದೇ ಥರನೂ ನಿಮಗೆ ವೆರೈಟೀಸ್ ಅಂತ ಒಂದ್ಗಿಂತ ಒಂದು ವೆರೈಟಿ ಕೊಡ್ತೀವಿ ಅಕ್ಕ.
ಹ್ಞೂ
ಯಾಕಂದರೆ ಇಲ್ಲಿ ಅಂಗಡಿ ಹತ್ರ ಬಂದರೆ ನೀವು ಆರಾಮಾಗಿ ಫುಲ್ ವೆರೈಟೀಸ್ ನೋಡ್ಬೋದು.
ಹೌದು.
ಇದು ಕೂಡ ನೋಡಿ, ಒಂದು ಪ್ಯಾಟರ್ನ್ ಸಖತ್ತಾಗಿದೆ.
ಹಾಂ, ಗ್ರ್ಯಾಂಡ್ ಆಗಿದೆ ಸರ್.
ಹಾಂ, ಇದು ಇದರಲ್ಲಿ ಎಲ್ಲ ವೆರೈಟೀಸ್ ಒಂದ್ಗಿಂತ ಒಂದು ವೆರೈಟೀಸ್ ಇದೆ. ಎಲ್ಲ ವೆರೈಟೀಸು ನಾನು ಅಂಗಡಿ ವೀಡಿಯೋಲ್ಲಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ತುಂಬ ದೊಡ್ಡದು ಆಯಿತು ಅಂದರೆ ನೀವು ಬೇಜಾರಾಗ್ಬಿಡ್ತೀರ.
ಹ್ಞೂ
ಬಟ್ ನಮ್ಮ ಫ್ಯಾಷನ್ದು ನೀವು ಕಂಪಲ್ಸರಿ ವೀಡಿಯೋ ಮತ್ತು ರೀಲು ಖಂಡಿತ ಆಗಿ ನೋಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಕಲೆಕ್ಷನ್ ನೀವು ನೀವು ಸಿಗ್ತಾನೆ ಇರುತ್ತೆ. ಮತ್ತು ಎವ್ರಿ ವೀಕ್ಲಿ ಅಪ್ಡೇಟ್ ಇರುತ್ತೆ ನೀವು ನೀವು.
Super sir.
ಮತ್ತು ನೆಕ್ಸ್ಟು ಜೀನ್ಸ್ ಬೇಕಂದರೆ ಜೀನ್ಸಲ್ಲಿ ಕೂಡ ವೆರೈಟೀಸ್ ಇದೆ. ಇದೇ ಥರ ಆಲ್ವೇಸ್ ಯಾವ ಟೈಪ್ ಬೇಕೋ ಸಿಗುತ್ತೆ.
ಓಕೆ.
ಇದು ಎಲ್ಲ ಆಫರ್ ಆಗಿರೋದು ಓನ್ಲಿ ಒಂದೇ rate, five hundred rupees offer rate ಇದೆ ಇದು.
ಓ ಓಕೆ.
ಯಾವ ಪೀಸ್ ಬೇಕು ಅಂತ ತಗೋಬೋದು ನೋಡಿ. ಕಾರ್ಗೋ ಬೇಕಾ ಕಾರ್ಗೋ ಸಿಗುತ್ತೆ, ತ್ರೀ ಬಟನ್ ಬೇಕಾ ತ್ರೀ ಬಟನ್ ಸಿಗುತ್ತೆ, ಟೂ ಬಟನ್ ಬೇಕಾ ಟೂ ಬಟನ್ ಸಿಗುತ್ತೆ.
ಹಾಂ
ಇದೇ ಥರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕೂಡ ಸಿಗುತ್ತೆ.
okay
ವೆಸ್ಟರ್ನ್ ಟಾಪಲ್ಲಿ ಬೇಕಂದ್ರೆ ಕೂಡ ಒಂದು ರೇಂಜ್ ನಿಮಗೆ ಸಿಗ್ಬಿಡುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನು.
ಓಕೆ
ಅದೇ ಥರ ನೀವು ಪ್ಲಾಜೋ ಪ್ಯಾಂಟು ಮತ್ತು night suit, T shirts always ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ನೀವು ಒನ್ ಒನ್ ಪೀಸು ಒಂದು ಒಂದು ವೆರೈಟಿಯಲ್ಲಿ ತೊಗೊಂಡ್ರೆ ಕೂಡ ನಿಮಗೆ ಫೈವ್ ತೌಸಂಡ್ ಆರಾಮಾಗಿ ಬಿಲ್ ಆಗುತ್ತೆ ಇಲ್ಲಿ.
ಓಕೆ super sir.
ಇಷ್ಟು ಗ್ಯಾರಂಟಿ ಇದೆ.